Hi, hello friends, Ammu Milku Lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನೋಡ್ರಿ, ಎಲ್ರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತು ನಮ್ಮ ಗುಂಡೊಂದು 3rd vaccination ಐತ್ರಿ, ಹಾಗಾಗಿ ರೆಡಿಯಾಗಿ ಹೊಂಟೇನಿ ರೀ ನಾನೀಗ.
ಮಮ್ಮಿ, ಇವತ್ತು ತಂಗಿ ಇಂಜೆಕ್ಷನ್ ಐತಿ. ಇದಂಗೆ ಬಂದು ಕರ್ಕೊಂಡು ಹೋಗ್ತಿ.
ಇಲ್ಲ, ಅರ್ಬಿ ಬೇರೆ ಹಾಕ್ತೀನಿ.
ಗುಂಡು ರೆಡಿ ಆಗತಿ. ಎಲ್ಲ ಹೊಂಟಿ?
ಪೇಡೆ ತಿಂದ್ರೆ.
ಗಂಡು ರೆಡಿ ಆದಿ, ಪೇಡ ತಿನ್ ಬರೋ. ಇಂಜೆಕ್ಷನ್ಗೆ ಪೇಡ ಅದ, ಪೇಡ ಪೇಡ. ಆಚಾ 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 ಆಚಾ. ಗುಡ್ಡು ಬಾಯ್ ನೋಡ್ರಿ, ಅದು ಗುಡ್ಡು ಬಾಯ್.
ನಡಿದ ತಂಗಿಗೆ ಇಂಜೆಕ್ಷನ್ ಮಸ್ತ್ ಬರಲಿ.
ಮಿಲ್ಲು ಅಳಾತ, ಆಕಿನೂ ಬರ್ತೇನಂತಂದು. ನಮ್ಮ ಗುಂಡು ನೋಡ್ರಿ ರೆಡಿ ಆಗೈತಿ. ಶಾನ್ ಗುಂಡು ಡ್ಯಾನ್ಸ್ ಮಾಡತ್ತಾಳ್ರಿ.
ಹ್ಞೂ ಅಂತ ಆಕಿ.
ಆಮೇಲೆ ಆಕಿ ಡ್ಯಾನ್ಸ ಬಂದಾಗ್ತೈತ್ರಿ.
ಹ್ಞೂ ಅನ್ನತ್ತ ಆಕಿ ಈಗ. ಹ್ಞೂ ಅಂತೈತದ.
ಬಟ್ ಲೇಟ್ ಆಗೈತಿ, ಮೊದಲು ಇಂಜೆಕ್ಷನ್ ಮಾಡ್ಸ್ಕೊಂಬರೋಣ್ರಿ ತಬ್ಬ.
ನಮ್ಮ ಮಾವ ನೋಡ್ರಿ ಕಿರಿಕಿರಿ ಮಾಡತೈತಿ ನನ್ನ ಬಂಗಾರ. ಕಾಲು ನೋಡ್ರಿ ಇಲ್ಲಿ ಹೆಂಗೆ ಮ್ಯಾಲೆ ಹಿಡ್ಕೊಂಡೈತಿ ನೋವಾಗಿದ್ದಕ್ಕೆ. ನೋಡ್ರಿ ಇಲ್ಲಿ ಎರಡು ಕಾಲು ಮ್ಯಾಲೆ ಹಿಡ್ಕೊಂಡೈತಿ ಕೈ. ಅವ್ರ ಅಕ್ಕನ ನೋಡತೈತಿ ಅದು ಉಪ್ಪಿಟ್ಟು ತಿನ್ನೋದು. ಎರಡು ಕಾಲಿಗೆ ಮಾಡ್ಯಾರ, ಎರಡು ಕಾಲಿಗೆ ಇಂಜೆಕ್ಷನ್ ಮಾಡ್ಯಾರ ಅಂತ್ರಿ. ಅದಕ್ಕೆ ಹೆಂಗೆ ಹಿಡ್ಕೊಂಡ ನೋಡ್ರಿ ಮ್ಯಾಲೆ ನೋಡ್ರಿ. ಅವ್ರ ಅಕ್ಕ ನೋಡತ್ತಾಳ್ರಿ ಆಕಿ ಉಪ್ಪಿಟ್ಟು ತಿನ್ನತ್ತಾರ್ರಿ ಅವರು. ಏನು ಮಾಡತ್ತಾಳ ನಮ್ಮ ಅಕ್ಕ ಅಂತ ನೋಡತೈತ್ರಿ ಅದು ನೋಡ್ರಿ. ನೀವು ಸರಿ ಹಾಕಿಕ್ಕಿ ಬಂಗಾರ, ನೀವು ಬಡ ಬಡ್ತೀನಿ ರೀ. ಬಿಲ್ಲು ಉಪ್ಪಿಟ್ಟು ತಿನ್ನತ್ತಿ ಬಂಗಾರ. ನೋಡ್ರಿ ಅವ್ವ ಔಷಧಿ ಕುಡಿಯತ್ತೈತಿ ನೋಡ್ರಿ. ವನದ ಶುಬ್ಬಿಗೆ ಗುಂಡಾಗ ಔಷಧಿ ಕುಡಿಯಾಕ ಆತೈತಿ ನೋಡ್ರಿ.
ಇಲ್ಲ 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 ಬಿಡ.
ಅವ್ರ ಅಕ್ಕ ನೋಡ್ರಿ ಉಪ್ಪಿಟ್ಟು ನೋಡ್ರಿ, ಬಾಯಿಂದ ಉಪ್ಪಿಟ್ಟು. ಯವ್ವ ತಂಗಿ ಆತೈತಿ ಔಷಧಿ ಕುಡಿಯಾಕ. ಕಾಲು ನೋವಾಗಿತ್ತು, ಹೆಂಗೆ ಉದ್ದಾಡತೈತಿ ಅದು. ಬಾಯಿ ಹೊಡ್ಸ್ಕೋಬೇಕಲ್ಲ ಸರಿ. ಅವ್ರ ಅಕ್ಕ ನೋಡ್ರಿ ಎಷ್ಟು ಜಲ್ದಿ ಬಂದ.
ನೋಡಾತವ ನೋಡಾತ ಸ್ಮೋಕ್ ನಿನ್ನ.
ಏನದ ಆನ ಉಪ್ಪಿಟ್ಟು ತಿಂತೀರಿ? ಉಪ್ಪಿಟ್ಟು ತಿಂತೀರಿ ಗುಂಡು?
ಔಷಧ ಮತ್ತೆ ಕೊಟ್ರನ?
ಇಲ್ಲ, ಮೊದ್ಲ ಕೊಟ್ಟಿರಿ.
ಅದ ಹಾಕತ್ತಾರನ? ಉಲ್ ಬಿಡವ್ವ, ಉಲ್ ಬಿಡ. ನೋಡ್ರಿ ನಮ್ಮ ಅವ್ವ ಹೆಂಗಳಾತೈತಿ ನನ್ನ ಬಂಗಾರ.
ನಮ್ಮ ಮನೆಯವ್ರು ಪೇಂಟ್ ತರ್ತಾರಂತ್ರಿ, ಪೇಂಟ್ ಮಾಡ್ಬೇಕು. ಸಾಯಂಕಾಲ ತರ್ತಾರಂತ್ರಿ ಅವ್ರು ಪೇಂಟ್. ನೋಡ್ರಿ, ಇಷ್ಟೇ ಬಿತ್ತು ಬಾಂಡೆ ತೊಳೆದಾರ್ರಿ ನಮ್ಮ ಮಮ್ಮಿ. ಇವನ್ನೆಲ್ಲ ತಕ್ಕೋಬೇಕ್ರಿ ಈಗ. ಇವು ಡಬ್ಬ ಅದು, ಆಮೇಲೆ ಚರಗಿ ಇವೆಲ್ಲ, ಆಮೇಲೆ ಇವೆಲ್ಲ ಡಬ್ಬ ತೊಳಿಬೇಕ್ರಿ. ನಾಳೆ ನಳ ಬರ್ತಾವ್ರಿ, ಹಾಗಾಗಿ ಇವತ್ತು ಫಸ್ಟ್ ಅಡುಗೆ ಮನೆ ಪೇಂಟ್ ಮಾಡ್ಕೊಂಬಿಟ್ರೆ ನಾಳೆ ನೀರು ತುಂಬಾಕ ನಮ್ಗೆ ಈಸಿ ಆಗ್ತೈತ್ರಿ. ನೋಡ್ರಿ, ಈಗ ಸಾಮಾನೆಲ್ಲ ತೆಗೆದು ಇಟ್ಕೋತೀನಿ ರೀ ನಾ ತೊಳ್ಯಾಕ.
ಮಮ್ಮಿ ನೋಡ್ರಿ ಕೆಲಸ ಮಾಡತ್ತ. ಇವತ್ತ ಮನೆಗೆ ಪೇಂಟ್ ಮಾಡ್ಬೇಕ್ರಿ, ಅದಕ್ಕೆ ಇವನ್ನೆಲ್ಲ ತೆಗೆದು ಬುಟ್ಟ್ಯಾಗ ಇಡತ್ತಾಳ್ರಿ. ನೋಡ್ರಿ, ನಮ್ಮ ಮಮ್ಮಿ ಬಾಂಡೆ ತೊಳತಾಳ ನೋಡ್ರಿ. ಇಷ್ಟೆಲ್ಲ ತೊಳಲಾರ್ರಿ. ಇಷ್ಟು ತಕೊಂಡ ಬಾಂಡೆ ಡಬ್ಬ ಕೆಂಡ್ರಿ ನಾ ಈಗ. ನೋಡ್ರಿ, ಇಲ್ಲ ಇನ್ನೊಂದಿಷ್ಟು ತಿಕ್ಕತ್ತಾಳ್ರಿ ಮಮ್ಮಿ. ಮಿಲ್ಲು ನೋಡ್ರಿ, ಮಿಲ್ಲುಗ ಗೊಂಬೆ ಹಚ್ಕೊಟ್ಟೇನಿ ನೋಡತ್ತ. ಕೊಡಿಲೆ ಮಿಲ್ಲು. ಮಮ್ಮಿ, ಇವನ್ನೆಲ್ಲ ಯಾಕೆ ತಿಕ್ಕತ್ತೀಗ?
ನಿನ್ನ ಮದುವೆ ಮಾಡ
ಯಾಕೆ ತಿಕ್ಕತಿ?
ಅಮ್ಮಾಕೆ ಹೇಳ್.
ಅಮ್ಮ, ಅಮ್ಮ,
ಓ.
ಈಗ ಈ ಬಾಂಡೆ ಎಲ್ಲ ಯಾಕೆ ತಿಕ್ಕತ್ತೀರಿ?
ಬಾಂಡೆ ಎಲ್ಲ ತಂಗಿ ಹೆಸ್ರು ಇಡ್ತೇವಲ್ಲ, ಅದಕ್ಕೆ ತಿಕ್ಕಾಗ್ತೈತಿ.
ಹಾ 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 ಫಸ್ಟು ತಿಕ್ತೀರ ಈಗ?
ಹಾಂ, ಪೇಂಟ್ ಹಚ್ಬೇಕಲ್ಲ ಮನೆಗೆ.
ಹಾ.
ನೋಡ್ರಿ, ಇವನ್ನೆಲ್ಲ ಈಗ ತೊಳೆದಿಟ್ಟಾಳ ನೋಡ್ರಿ. ಎಲ್ಲ ಖಾಲಿ ಮಾಡಿ ಇನ್ನೂ ತಿಕ್ಬೇಕ್ರಿ, ಇನ್ನೂ ಇಷ್ಟದಾವೆಲ್ಲ ತಿಕ್ಕುವು. ಮಾಮಿ ಅಮ್ಮ ಬಂದಾಳ್ರಿ.
ಮಾಮಿ ಅಮ್ಮ ಮಂದಾಯಿ ಅಮ್ಮ చాలా ಬಚ್ಚತ್ತೇರಿ. ಅಮ್ಮ
ನೋಡ್ರಿ, ನಮ್ಮ ಮನೆಯವ್ರು ಈಗ ಬಂದ್ರೆ ಪೇಂಟ್ ತೊಗೊಂಬಂದಾರ ನೋಡ್ರಿ.
ಪೇಟ ಪೇಟ
ಪೇಂಟ್ ಮತ್ತು ಮ್ಯೂರಲ್ ತಂದಾರ್ರಿ. ನೋಡ್ರಿ, ಬಾಂಡೆ ಸಾಮಾನೆಲ್ಲ ಇವತ್ತು ರೂಮ್ನ್ಯಾಗ ಶಿಫ್ಟ್ ಆಗಿಬಿಟ್ಟಾವೆಲ್ಲ. ನಮ್ಮ ನೋಡ್ರಿ, ಔಷಧ ಕುಡಿದ್ಮೇಲೆ ಸ್ವಲ್ಪ ಜ್ವರ ಇಳ್ದಾರ ಆಕಿ.
ಪಪ್ಪ ಕೊಡಿದಾನ, ಪಪ್ಪ ಕೊಡಿದಾನ.
ನೋಡ್ರಿ, ಅಡುಗೆ ಮನೆ ಫುಲ್ ಎಲ್ಲ ಖಾಲಿಯಾಗಿ ಬಿಟ್ಟೈತ್ರಿ ನಮ್ದು.
ಎಲ್ಲ ಖಾಲಿ ಆಗೈತಿ. ನಮ್ಮ ಮಮ್ಮಿ ಧೂಳು ಹೊಡ್ಯಾತಾರ ನೋಡ್ರಿ. ಈಗ ಇಲ್ಲೇ ಪೇಂಟ್ ಮಾಡಿದ್ಮೇಲೆ ಬಾಂಡೆ ಸಾಮಾನೆಲ್ಲ ತಂದು ಜೋಡಿಸ್ಕೋಬೇಕ್ರಿ ಈಗ ನಾವು. ಅದು ಕೆಲಸ ಮಾಡೋದಕ್ಕಿಂತ ಬಾಂಡೆ ಸಾಮಾನು ತೊಳೆದು ಡಬ್ಬ ಹಾಕೋದು ತೊಳೆಯೋದು ಎಲ್ಲ ಮಾಡೋದಕ್ಕಿಂತ ರೀ ಇವ್ರಿಬ್ಬರು ಹಿಡಿಯೋದು ಭಾಳ ಕಷ್ಟ ಆಗೈತ್ರಿ. ಮಿಲ್ಲೂನ ಮತ್ತು ಅಮ್ಮನ ಹಿಡಿಯೋದು ಭಾಳ ಕಷ್ಟ ಆಗೈತಿ. ನಡ್ನಡ್ಕ ನಡ್ನಡ್ಕ ನೋಡ್ರಿ, ನನಗಿಂತ ಫಸ್ಟ್ ಆಕಿನೇ ಓಡೋಗ್ತಾಳ್ರಿ ತೋರ್ಸಾಕ. ಫುಲ್ ಎಲ್ಲ
ಅಲ್ಲ, ಎಲ್ಲ ಇಲ್ಲಿ ಇರ್ತೈತ್ರಿ. ತುಪ್ಪ ನಚ್ಚಿ ಇರ್ತೈತ್ರಿ. ತುಪ್ಪ
ಎಲ್ಲ ಇಲ್ಲಿ ಬಂದ್ಬಿಟ್ಟಾವ್ರಿ ಸಾಮಾನು.
ತುಪ್ಪದ ಬಟ್ಲದ ಇಲ್ಲ
ಇಲ್ಲಿ ಬಾಂಡೆ ಅದಾವ್ರಿ ಎಲ್ಲ, ಡಬ್ಬಿ ಈ ಕಡೆ ಎಲ್ಲ.
ಇದ್ರಿ.
ಬಿಡ ಹೊಡಿತೈತಿ.
ಆ ಪೇಂಟಿನ ಬಾಕ್ಸು ಚೆಕ್ ಬರವಲ್ತು ನೋಡ್ರಿ, ಇಬ್ರು ಗುದ್ದಾಡಿ ಈಗ. ಇಲ್ಲಿ ನೋಡ್ರಿ, ಅವ್ವಗಳು ಜಳಕ ಮಾಡಿ ಹಂಗೆ ಕೂತಾರ ಇಬ್ರು.
ಆ ಚಿನ್ನ ಮೀನಾ ಹಿಡಿಯತ್ತೇವ್ರಿ ನಾವಿಲ್ಲಿ ಕೂತ್.
ನೀರು ಕಾಸಕತ್ತೀವಿ, ಮೀನಾ ಹಿಡ್ಯಾತಾರಂತ ನೋಡ್ರಿ ಅವ್ರಿಬ್ರು.
ಛೀ
ಹ್ಞೂ ಹ್ಞೂ ಅದ್ರಪ್ಪ.
ಬಂತಲ್ಲ.
ಅಂತೂ ಇಂತೂ ಡಬ್ಬ ಮುಚ್ಚಳಿಕೆ ತೆಗ್ದ ನೋಡ್ರಿ. ಅದ್ರ ಜೋಡಿ ಕುಸ್ತಿ ಹಿಡ್ದ. ಹಾಂ, ಆ ಡಬ್ಬಾದ ಮುಚ್ಚಳಿಕೆ ತೆಗ್ದ ಇವನ್ನ ನೋಡ್ರಿ.
ಹೆಂಗೆ ತೆಗೆದಿಸಿರಿ? ಪೇಂಟ್ ಮಾಡ್ತೀರಂತಂದು ರೋಲರ್ ಹಿಡ್ಕೊಂಡಿತ್ತ.
ಮಮ್ಮಿ, ನಾ ತಂಗಿ ಕಡೆ
ಹ್ಞೂ
ಸೀರೆ ಕೊಡತ್ತಿ.
ಚೀರಿ ಅಲ್ಲ, ಚೀರಿ.
ಚೀರಿ ಕೊಡಾತಿ.
ಹುಡುಗಿ ನೋಡೋಣ ಹೆಂಗ ವಿಡಿಯೋ ಮಾಡ್ಕೊಂಡ.
ಇಷ್ಟು ತಕೊಂಡಾರ ನೋಡ್ರಿ, ಮಸ್ತ್ ಐತಿ. ಕ್ರೀಮಿ ಕ್ರೀಮಿ ಇದ್ದಂಗೆ ಮೊಸರಾಗೈತ್ರಿ ಅದು.
ಪಾತ್ರೆ ನೀರ್ ಹಾಕತ್ತಾರ್ರಿ.
ಓ, 9 ಟೈಮ ನೋಡ್ರಿ, 9 ಗಂಟೆ ಆಗಕ್ಕೆ ಬಂದೈತಿ. ಈಗ ಪೇಂಟ್ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ಯಾರ. ಈಗ ಎಷ್ಟು ಗಂಟೆಗೆ ಮುಗಿತೈತೆ ಅನ್ನೋದು ಗೊತ್ತಿಲ್ಲ ರೀ. ನಮ್ಮ ಮಮ್ಮಿ ಸೀಟಿಗೆ ಹಚ್ಚತ್ತಾರ್ರಿ ಪೇಂಟ್. ಹರಿವೈತ್ರಿ, ಇನ್ನೂ ಅಡುಗೆ ಮಾಡ್ಬೇಕು.
ಹಾಟ್ಸ್ಪಾಟ್ ಬಂದ್ ಮಾಡಿದ್ದೇನೆ.
ಇವರಿಬ್ಬರು ನೋಡಿ ಟಿವಿ ನೋಡತ್ತಾರ. ನಮ್ಮ ಮಮ್ಮಿ ಕಿಟಕಿ ತಿಕ್ಕೊಳತ್ತಾರ. ಇಷ್ಟು ಬರೀ ಬರೀ ಇಷ್ಟೆಲ್ಲ ಅಷ್ಟ ಹಚ್ಚಾರ್ರಿ. ಇನ್ನು ಈ ಸೈಡಿಂದೆಲ್ಲ ಹಚ್ಬೇಕು. ಅಲ್ಲಿ ಹಚ್ಚತ್ತಾರ್ರಿ. ನಮ್ಮ ಮಮ್ಮಿ ನೋಡಿ ಕಿಟಕಿ ತಿಕ್ಕೊಳತ್ತಾರ. ಆತನ ಊಟ ಮತ್ತೆ ಏನು ಮಾಡತ್ತೀರಿ?
ಇಲ್ಲ.
ನಡ್ರಿ, ಊಟ ಮಾಡಿ ನಡ್ರಿ.
ಮಮ್ಮಿ, ಮಿಲ್ಲು.
ನಾನು ಊಟ ಮಾಡತ್ತೀನಿ. ಶಾಣ್ಗಿ ಕರ್ಕೊಂಡೇನ್ರಿ. ನಡ್ರಿ, ಉಣ್ ನಡ್ರಿ, ಬಡ ಬಡ. ಗುಂಡು ನೋಡ್ರಿ ಆಟ ಆಡತೈತಿ. 10 ಗಂಟೆ ಆತ್ರಿ.
ನೋಡ್ರಿ ಉದ್ದ ಇನ್ನ ಪೇಂಟ್ ಹಚ್ಚೋದ್ ಮುಗ್ದೇಳ್ರಿ.
ನೋಡ್ರಿ, ಕಿಚನ್ದೆಲ್ಲ ಪೇಂಟ್ ಆತ. ಇಷ್ಟು ಡಬ್ಬಿ ಅದು ಅಷ್ಟು ಹೊಂದಿಸ್ಕೊಂಡೇವ್ರಿ. ಇಷ್ಟೆಲ್ಲ ಮುಗಿದೈತಿ. ನಳ ನೀರು ಬೆಳಗ್ಗೆ ಬಿಡ್ತಾನಂತ ಅಂದ್ರೆ ಈಗ ಬೆಳಗ್ಗೆ ಬಿಟ್ಬಿಟ್ಟಾನ್ರಿ. ಇಲ್ಲೆಲ್ಲ ಕೊಡ ತುಂಬ್ಕೊಂಡು ಬಾಂಡೆ ತೊಳೆದಿರಿ ನಮ್ಮ ಮಮ್ಮಿ. ಟೈಮ್ ನೋಡ್ರಿ, 2:48 ಆಗೈತಿ. 1:30ಗೆ ಬಿಟ್ಟಾನ್ರಿ ನಳ. ಇಷ್ಟೆಲ್ಲ ನೀರು ತುಂಬಿಕೊಂಡು ಇಲ್ಲಿ ಬಾಂಡೆ ತಿಕ್ಕತ್ತಾರ. ಕತ್ತೈತಿ, ನಾವಿನ್ನೂ ಮಲ್ಕೊಂಡೇ ಇಲ್ಲ ರೀ. ನೋಡ್ರಿ ಪೇಂಟಿಂಗ್ ಬಾಕ್ಸ್ ಇಷ್ಟ ಇನ್ನೆಲ್ಲ ಹೊಂದಿಸ್ಕೋಬೇಕ್ರಿ ಸಾಮಾನು. ಇನ್ನು ಇಲ್ಲಿ ಇಷ್ಟು ಅದಾವು. ಮತ್ತು ಮನೆಯೆಲ್ಲ ಅಲ್ಲಲ್ಲೇ ಸಾಮಾನು. ಅಮ್ಮ ಮತ್ತು ಮಿಲ್ಕು ಮಲ್ಕೊಂಡಾರ್ರಿ, ಪಪ್ಪ ಅಲ್ಲಿ ಮಲ್ಕೊಂಡಾರ. ನೋಡ್ರಿ ಇಲ್ಲಿ ಇನ್ನು ಎಲ್ಲ ಡಬ್ಬಿ ಅದು ಹೊಂದಿಸ್ಕೋಬೇಕು. ನಮ್ಮ ಗುಂಡು ನೋಡ್ರಿ ಇಲ್ಲಿ ಮಲ್ಕೊಂಡೈತಿ. ಎದ್ದಾಳತ್ತಾಳ್ರಿ ಈಕಿನ ಮುಂದೆ ಬ್ಯಾಟ್ರಿ ಫ್ಲ್ಯಾಶ್ ಲೈಟ್ ಐತಲ್ರಿ, ಹಾಗಾಗಿ ಮುಂದೆ ಹೋಗಾನು ಎದ್ದಾಳತ್ತ. ಇದು ಅರ್ಬಿ ರೀ, ಅದು ಲೈಟ್ ಹಾಕಿ ಮುಖಕ್ಕೆ ಬಡಿಯತೈತ್ರಿ, ಹಾಗಾಗಿ ಅರ್ಬಿ ಹಾಕೀನಿ ರೀ ಅದಕ್ಕೆ ನಾ. ನೋಡ್ರಿ ಇನ್ನೂ ಇಷ್ಟೆಲ್ಲ ಸಾಮಾನು ಅದಾವು, ಹೊಂದಿಸ್ಕೋಬೇಕು. ಬೆಳಗ್ಗೆ ಬಿಡೋದು ಬಿಟ್ಟು ಈಗ ಬಿಟ್ಬಿಟ್ಟಾನ್ರಿ. ಮಲ್ಕೋಬ್ಯಾಡ್ರಿ, ಪೂರ್ತಿ ಎಲ್ಲ ಒಮ್ಮೆ ಕೆಲಸ ಮಾಡಿ ಮಲ್ಕೋರಿ ನೀವು ಅಂತಂದು. ಇದು ಬರೀನ ಎಷ್ಟೇ ಒಳಗಿನೂ ಅಷ್ಟೇ ತುಂಬೇರಿ, ಇನ್ನೂ ಹೊರಗೆ ಹಚ್ಬೇಕು. ಸ್ವಲ್ಪ ಚಹಾ ಮಾಡಿ ಕುಡ್ದು ಮುಂದೆ ಕೆಲಸ ಮಾಡೋಣ್ರಿ. ಮತ್ತೆ ಟೈಮ್ ನೋಡಿರಿ 4:10 ಆತ. ನಮ್ಮ ಮಮ್ಮಿ ಏನೇ ಅರ್ಬಿ ಒಗ್ಯಾತಾರ ಇನ್ನೂ. ಎಷ್ಟು ಮಾಡಿದ್ರು ಕೆಲಸ ಮುಗಿಯವಲ್ರಿ ನಮ್ದಂತೂ. ಎಲ್ಲ ತಿಕ್ಕಾತ್ತಾರ ತಿಕ್ಕಾತ್ತಾರ
ನೋಡ್ರಿ, ಎಲ್ಲ ಕೆಲಸ ಮಾಡಿ ಮಲ್ಕೊಳ್ಳೋಟಿಗೆ 5 ಗಂಟೆ ಆತ.
ಅರ್ಬಿ ಎಲ್ಲ ಒಗ್ದಾಕ್ಯಾರ.
ನಮ್ಮ ಇಲ್ಲೂ ನೋಡ್ರಿ.
ಅಕ್ಕನ ಮೇಲೆ ಮಕ್ಕೊಂದಿಲ್ಲ, ಯಾಕೆ ಅಳ್ತೀರಿ? ಹ್ಞೂ ಬ್ಯಾಡಂತೀವಿ.
ನೋಡ್ರಿ, ಇಲ್ಲಿ ಹಚ್ಚಿದಾಗೈತ್ ಪೇಂಟ. ಈಗ ಇಲ್ಲಿ ಹಚ್ಚಾತಾರ ಹಾಲ್ನಾಗ.
ಇಷ್ಟ ಒಂದು ಫೇವ್ರೆಟ್ ಕಲರ್ ಐತಲ್ಲ ಇದು, ಡಾರ್ಕ್ ಮಾಡ್ತೇನಂದಿ.
ಇದು ಚಾಲು ಆಕಳೈತಿದ ಅವಂದ
ಭೀಮ್ಯಾ ನೋಡ್ರಿ, ಭೀಮ್ಯಾ ನೋಡದ.
ನೋಡಿ ಸಾಕದ ಯಾವತ್ತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬ್ಯಾಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ thanks ರೀ.